Hi, hello, welcome to my vlog. ನಾವಿವತ್ತು ಹೊರಟದ್ದು ಸಂಡೇ ಅಲ್ಲ, ಹಾಗೆ ಸಂಡೇ ಸಂಡೇ ನಾವು ನಮ್ಮದು ತೋಟದ ಮನೆಗೆ ಹೋಗ್ತೇವೆ. ಆ ತೋಟದ ಮನೆ ಹತ್ರ ನಮಗೊಂದು ಮನೆ ಕಟ್ಟಿದ್ದಾರೆ, ಫಿನಿಶಿಂಗ್ ಒಂದು ಆಗಲಿಲ್ಲ ಅಷ್ಟೇ. ಸಂಡೇ ಸಂಡೇ ಯಾವಾಗಲೂ ಅಲ್ಲೇ ಹೋಗ್ತೇವೆ. ಅಲ್ಲಿ ಮಗುಗೆ ಸಣ್ಣ ಸಣ್ಣ ಸ್ವಲ್ಪ ಆಟ ಆಡ್ತಾರೆ, ಅಲ್ಲೆಲ್ಲ ಮಕ್ಕಳಿದ್ದಾರೆ. ಅಂದರೆ ಇವರ ಚಿಕ್ಕಪ್ಪಂದು ಅದೆಲ್ಲ ಮಕ್ಕಳು, ಅವ್ರ ಜೊತೆ ಎಲ್ಲ ಆಟಾಡಿ ಟೈಮ್ ಸ್ಪೆಂಡ್ ಎಲ್ಲ ಮಾಡುವಾಗ ನೈಟ್ ಆಗಿತ್ತು. 8 ಓ ಕ್ಲಾಕಿಗೆ ಜೋರು ಮಳೆ ಬರ್ತಿತ್ತು. ಆ ನಂತರ ನನ್ನ ಹಸ್ಬೆಂಡ್ ಆ್ಯಕ್ಟಿವಾ ಒಳಗಿಟ್ಟು ಕಾರ್ ಕೊಂಡೋಗುವ ಅಂತ ರೆಡಿ ಆದರು. ಕಾರಲ್ಲಿ ನಾವು ಮನೆಗೆ ಹೋಗುವಾಗ ಜೋರು ಮಳೆ ಸಿಡಿಲು ಎಲ್ಲ ಬರ್ತಿತ್ತು. ಹಾಗೆ ದಾರಿಯಲ್ಲಿ ಮಗುವಿನ ಮಲಗಿದ್ದ. ಮನೆಗೆ ಹೋಗಿ ಮುಟ್ಟಿದ್ವಿ. ಮನೆಗೆ ಹೋಗಿ ಮುಟ್ಟಿದ ಮೇಲೆ ಪ್ರಸಾದ ಓಪನ್ ಮಾಡೋಕೆ ರೆಡಿ ಆದೆ. ಪ್ರಸಾದ ಎಲ್ಲ ಓಪನ್ ಮಾಡುವಾಗ ಎಲ್ಲರೂ ಕಾಯ್ತಿದ್ದಾರೆ ಪ್ರಸಾದ ತಿನ್ನಲಿಕ್ಕೆ. ಹಾಗೆ ಬಂದು ಲೈನಲ್ಲಿ ಕೂತಿದ್ದಾರೆ. ನಾನು ಓಪನ್ ಮಾಡಲಿಕ್ಕೆ ರೆಡಿ ಮಾಡುವಾಗ ಅದರ ಪಿನ್ ಎದ್ದೋಯ್ತು. ಹಾಗೆ ನಾನು ಸ್ಪೂನಲ್ಲಿ ಓಪನ್ ಮಾಡ್ತಿದ್ದೆ. ಆನಂತರ ಸಡನ್ಲಿ ಕರೆಂಟ್ ಹೋಯ್ತು. ಹಾಗೆ ಎಲ್ಲರಿಗೆ ಹಂಚಲಿಕ್ಕೆ ರೆಡಿ ಆದೆ. ಎಲ್ಲರಿಗೆ ಹಂಚಿ ಸ್ವಲ್ಪ ಸ್ವಲ್ಪ ಕೊಟ್ಟು ನಂತರ ನಾನೊಂದು ಫುಲ್ ಡಬ್ಬ ತಿನ್ನುವ ಅಂತ ರೆಡಿಯಾಗಿದ್ದೆ. ಎಲ್ಲರಿಗೂ ಒಂದೊಂದು ಎರಡೆರಡು ಸ್ಪೂನ್ ಕೊಟ್ಟದ್ದು. ಆನಂತರ ನಾ ಫುಲ್ ಡಬ್ಬ ತಿಂದದ್ದು. ಆಗ ಸಡನ್ಲಿ ಮಗ ಎದ್ದ. ಅವನಿಗೆ ಸ್ವಲ್ಪ ತೋರಿಸಿದೆ, ಬೇಡ ಅಂತ ಹೇಳಿದ. ಅವನ ಜೊತೆ ಸ್ವಲ್ಪ ಎಲ್ಲ ಆಟ ಆಡಿದ ನಂತರ ಅವನು ಮತ್ತು ಅವನ ಅಪ್ಪ ಆಟ ಆಡ್ತಾ ಇದ್ರು ಲೈಟ್ ಬಾಲಲ್ಲಿ. Thank you for watching. Like, share, comment. ನಿಮ್ಮ ಸಪೋರ್ಟ್ ಹೀಗೆ ಯಾವಾಗಲೂ ಇರಲಿ. ಹಾಂ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.